ಕೊಳ್ಳೋಣ. Wait please.
Shri Tyagaraja ಸ್ವಾಮೀಜಿಯವರು ರಾಯಸಂದ್ರ ಕೈವಾರ ತಾತಯ್ಯನವರ ಮಠದ ಅಧ್ಯಕ್ಷರು, ದೇವನಹಳ್ಳಿ ತಾಲೂಕಿನ ಚಿಕ್ಕ ಹೊಸಹಳ್ಳಿ ಗ್ರಾಮದವರು. ಇವರು ತಾವು ದುಡಿದ ಹಣದಲ್ಲಿ ಸಮಾಜ ಸೇವೆ, ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು ಹಾಗೂ ಅಗತ್ಯ ವಸ್ತುಗಳ ಪೂರೈಕೆ ಮಾಡ್ತಾರೆ. ಹಸಿದವರಿಗೆ ಅನ್ನ, ನಿರ್ಗತಿಕರಿಗೆ ಬಟ್ಟೆ ಒದಗಿಸುವ ಪುಣ್ಯ ಸ್ವಾಮೀಜಿಯಾಗಿ ಧಾರ್ಮಿಕ ಸೇವೆ ಮಾಡುವ ತ್ಯಾಗರಾಜ ಸ್ವಾಮೀಜಿಯವರು ಸಮಾಜದಲ್ಲಿ ಅನಾಥ ಮಕ್ಕಳಿಗೆ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕರಿಸಿ, ಆಶ್ರಮದ ಮಕ್ಕಳ ಜವಾಬ್ದಾರಿ ಸಮಾಜದ ಸಹಾಯ ಮಾಡಿದರೆ ಮಕ್ಕಳ ಭವಿಷ್ಯ ನಿರ್ಮಾಣವಾಗುತ್ತೆ. ಶಿಕ್ಷಣ ನಮ್ಮನ್ನ ರಕ್ಷಣೆ ಮಾಡುತ್ತೆ, ಬದುಕು ಕಟ್ಟಿಕೊಡುತ್ತೆ ಅಂತಾರೆ ತ್ಯಾಗರಾಜ ಸ್ವಾಮೀಜಿಗಳು. ಇವರಿಗೆ Zee Kannada News Karnataka Idol Award ನೀಡಲು ನಾವು ಹೆಮ್ಮೆ ಪಡುತ್ತೇವೆ.
ತುಂಬ ಹೃದಯದ ಧನ್ಯವಾದಗಳು ತ್ಯಾಗರಾಜ ಸ್ವಾಮೀಜಿಗಳಿಗೆ. ಇದೀಗ ಮುಂದಿನ ಅವಾರ್ಡ್ ಬಹಳ ಮುಖ್ಯವಾದಂತಹ ಅವಾರ್ಡ್. ಯಾಕಂತ ಹೇಳಿದ್ರೆ ಅನ್ನಭಾಗ್ಯ ಇರ್ಬೋದು, ಶಾದಿ ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯಗಳಂತಹ ಯೋಜನೆಗಳ ಹರಿಕಾರ, ಗ್ಯಾರಂಟಿಗಳ.
ನಿರಂತರ ನಿಮ್ಮ ಮುಂದೆ Janasena Karnataka TV.